ಮಹಾಕವಿ ಕುವೆಂಪು ಕನ್ನಡದ ಬಗ್ಗೆ, ಕರ್ನಾಟಕದ ಬಗ್ಗೆ ಇಷ್ಟೊಂದು ಅಭಿಮಾನವನ್ನು ಹೊಂದಿದ್ದಾನೆ ಅನ್ನುವಂಥದ್ದು. ಅದಕ್ಕೆ ಹೇಳ್ತಾನೆ, ನೂರು ಮತದ ಹೊಟ್ಟ ತೂರಿ ಎಲ್ಲ ತತ್ವದೆಲ್ಲೆ ಮೀರಿ ನಿರ್ದಿಗಂತವಾಗಿ ಏರಿ ಓ ನನ್ನ ಚೇತನ ಆಗು ನೀ ಅನಿಕೇತನ ಅನ್ನುವಂಥ. ನೋಡ್ರಿ, ಈಗ ನಾವು ಹೇಳ್ಕೊಂತ ಹೋದ್ರೆ ಕುವೆಂಪುರ ಬಗ್ಗೆ ಹೀಗೆ ಎಷ್ಟೋ ವಿಷಯಗಳನ್ನು, ಎಷ್ಟೋ ವಿಚಾರಗಳನ್ನು ನೋಡ್ಬೋದು. ಆದರೆ ಬರೇ ಕುವೆಂಪುರವರ ನಾವು ಹೇಳೋದಷ್ಟ ಮಾಡ್ತೇವೆ. ಕನ್ನಡಿಗದ ಒಬ್ಬ ಶ್ರೇಷ್ಠ ಕವಿ ಇದ್ದ ಅಂತ ಹೇಳ್ತಾರೆ. ನೋಡ್ರಿ, ಮೊಟ್ಟ ಮೊದಲನೇ ಕುವೆಂಪು ಬರೆದಂಥ ಪದ್ಯ ಅಂತಂದ್ರೆ ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ ತೀರವ ಸೇರಲಿ ನೋಡ್ರಿ ಅನ್ನುವಂಥ ಒಂದು ಕಾವ್ಯವನ್ನು ಬರೆದ. ಮೊಟ್ಟ ಮೊದಲು ಕನ್ನಡ ಭಾಷೆಯೊಳಗೆ ಕಾವ್ಯವನ್ನು ಬರೆಯುವ ಮೊದಲು ಕುವೆಂಪು ಇಂಗ್ಲೀಷ್ ಭಾಷೆಯೊಳಗೆ ಬರೆದಿದ್ದ. ನೋಡ್ರಿ, ಅವಾಗ ಆಂಗ್ಲೋ ವರ್ನಾಕುಲಂ AV ಶಾಲೆಗಳಂತಿದ್ದು, ಅಲ್ಲೆಲ್ಲ ಕಲ್ತಿದ್ರು. ಅಲ್ಲಿ ಕಲಿತ ಇವೇನು ಮಾಡಿದ, ಇಂಗ್ಲೀಷ್ನೊಳಗೆ the beginners muse ಅನ್ನುವಂಥ ಒಂದು ಕಾವ್ಯವನ್ನು ಬರೆದ. ಅದನ್ನು ಅವಾಗ ಐರಿಷ್ ಕವಿ JS cousins ಅಂತಕ್ಕಂಥ ಅವರ ಕಡೆಗೆ ಕೊಟ್ಟ. ಅದನ್ನು ನೋಡಿದರು ಭಾಳ ಚಂದ ಬರೆದಿದ್ದ. ಅವಾಗ ಹೇಳಿದ್ರು, ಅಲ್ಲಪ್ಪ ನೀನು ಬೇರೆ ಭಾಷೆಯೊಳಗೆ ಇಂಥ ಶ್ರೇಷ್ಠ ಕಾವ್ಯವನ್ನು ಬರೆದ ಬೇರೆದವ್ರನ್ನ ಉದ್ಧಾರ ಮಾಡಾಕತ್ತಿ, ನಿನ್ನ ಭಾಷೆಯೊಳಗೆ ಬರ್ಯಾಕೆ ಪ್ರಯತ್ನ ಮಾಡು ಎಂದು ಹೇಳಿದಂಥ ಮಾತೆ ಹಿತವಚನವಾಯಿತು. ಅವಾಗಲೇ ಇಂಗ್ಲೀಷ್ನೊಳಗೆ ಕಾವ್ಯವನ್ನು ಬರೆಯೋದು ಬಿಟ್ಟು ಕನ್ನಡ ಕಡೆಗೆ ತಿರುಗಿದ ಅನ್ನುವಂಥ ವಿಚಾರವನ್ನು ನಾವು ನೋಡ್ತೇವೆ. ಅದಕ್ಕೆ ಅವಾಗ ಮುಂದೆ ಮೈಸೂರು ಮಹಾರಾಜ ಇನ್ನು ವಿದ್ಯಾರ್ಥಿ ದಶೆ ಇದ್ದಾಗಲೇ ಅನೇಕ ಸಾಹಿತ್ಯ ಸಮಾರಂಭಗಳನ್ನು, ಸಾಹಿತ್ಯ ಸಮ್ಮೇಳನಗಳನ್ನು ಆಯೋಜಿಸಿದ ಒಂದು ಕೀರ್ತಿ ಮಹಾಕವಿ ಕುವೆಂಪುರವರಿಗೆ ಬರ್ತದ ಅಂತ ಹೇಳ್ಕಾರ ನಾವು ನೋಡ್ತೇವೆ. ಅದಕ್ಕೆ ಸರ್ಕಾರ ಇವತ್ತು ಡಿಸೆಂಬರ್ 29ರಂದು ವಿಶ್ವ ಮಾನವ ದಿನಾಚರಣೆ, ಕುವೆಂಪುರವರ ಹುಟ್ಟುಹಬ್ಬವನ್ನು ಏನಂತ ಪರಿಗಣನೆ ಮಾಡೈತಿ? ವಿಶ್ವ ಮಾನವ ದಿನಾಚರಣೆ ಅನ್ನುವ ವಿಶ್ವ ಮಾನವ ದಿನಾಚರಣೆಯನ್ನಾಗಿ ಆಚರಿಸ್ಬೇಕಂತ ಹೇಳ್ಕ್ಯಾರ ಎಲ್ಲೆಡೆಗೂ ಇದು ಹೇಳೈತಿ. ಹೌದಾ? ಅದಕ್ಕೆ ಇಲ್ಲಿ ಕುವೆಂಪು ನೋಡ್ರಿ, ಅವ ಇಂಗ್ಲೀಷ್ನಿಂದ ಕನ್ನಡಕ್ಕೆ ಬಂದ ಏನು ಮಾಡಿದ, ಒಂದು ರಾಮಾಯಣ ದರ್ಶನಂ ಅನ್ನುವಂಥ ಮಹಾಕಾವ್ಯವನ್ನು ಬರೆಯುವಟ್ಟರ ಮಟ್ಟಿಗೆ ತನ್ನ ಶ್ರೇಷ್ಠತೆಯನ್ನು, ತನ್ನ ಒಂದು ಆ ಸಾಹಿತ್ಯಿಕ ಕೃಷಿಯನ್ನು ಮಾಡಿದ ಅನ್ನುವಂಥ ವಿಚಾರವನ್ನು ನಾವು ನೋಡ್ತೇವೆ. ಕುವೆಂಪುರವರ ಜೀವನ ಭಾಳ ವಿಚಿತ್ರವಾದಂಥದ್ದು. ನೋಡ್ರಿ, ಪೂಜೆ ಮಾಡೋದು ಬಿಡುವುದಿಲ್ಲ, ಗುಡಿಗೆ ಹೋಗುವುದಿಲ್ಲ. ಕುವೆಂಪು ಏನು ಹೇಳ್ತಾನೆ ಅಂತಂದರೆ, ಪೂಜೆ ಮಾಡೋದು ಬಿಡುವುದಿಲ್ಲ, ಪೂಜೆ ಮಾಡ್ತದ ಮನ್ಯಾಗ, ಆದ್ರೆ ಯಾವ ದೇವಾಲಯ ಗುಡಿಗೂ ಹೋಗ್ತಿರ್ಕಿಲ್ಲ. ಯಾಕಂದ್ರೆ ದೇವಾಲಯದಲ್ಲಿರುವ ದೇವರು ನನ್ನಲ್ಲಿ ಯಾಕಿಲ್ಲ? ನೋಡ್ರಿ, ನಾವು ಹೇಳ್ತೇವೆ ದೇವರು ಎಲ್ಲ ಕಡೆ ಇದ್ದಾನೆ, ದೇವರು ಸರ್ವಾಂತರ್ಯಾಮಿ ಅಂತ ಹೇಳಿ ನಾವು ಹೇಳ್ತೇವೆ. ಈ ತತ್ವವನ್ನು ಕುವೆಂಪು ಅಕ್ಷರಶಃ ತನ್ನ ಜೀವನದಲ್ಲಿ ಅಳವಡಿಸಿಕೊಂಡಿದ್ದ. ಕರೆ ಅನ್ಸುತ್ತೆ, ಹೌದಿಲ್ರಿ? ದೇವರು ನಿರಾಕಾರ ಸ್ವರೂಪಿ, ಆಕಾರ ಇಲ್ಲ. ಮತ್ತು ಯಾಕೆ ಈ ಗುಡಿ ಗುಂಡಾರಗಳಲ್ಲಿ ಪುರೋಹಿತರು, ಪೂಜಾರಿಗಳು, ಅರ್ಚಕರು ಏನು ಮಾಡ್ತಾರೆ ಅಂತಂದ್ರೆ ದಾರಿ ತಪ್ಪಿಸ್ತಾರ. ಇವರು ದಲ್ಲಾಳಿಗಳಾಗಿದ್ದಾರೆ. ಭಕ್ತ ಮತ್ತು ದೇವರ ನಡುವೆ ಈ ಪುರೋಹಿತ ವರ್ಗ, ಅರ್ಚಕ ವರ್ಗ ಬಂದು ಇಲ್ಲಿ ಏನು ಮಾಡ್ತದ? ದೇವರಿಂದ ಭಕ್ತರನ್ನು ದೂರಿಡ್ತದ. ಅದಕ್ಕೆ ಇಲ್ಲಿ ಜಲಗಾರ ಅನ್ನುವಂಥ ತನ್ನ ಕಾವ್ಯದೊಳಗೆ, ನಾಟಕದೊಳಗೆ ಇಲ್ಲಿ ಹೇಳ್ತಾನೆ, ಶಿವಗುಡಿಯ ಶಿವನು ಜೋಯಿಸರ ಶಿವನಂತೆ, ಶಿವಗುಡಿಯ ಶಿವನು ಜೋಯಿಸರ ಶಿವನಂತೆ, ನನ್ನ ಶಿವ ಈ ನೇಗಿಲ ಗೆರೆಯೊಳಗಿದ್ದಾನೆ, ಕಸಕಡ್ಡಿಗಳಲ್ಲಿದ್ದಾನೆ ಅಂತ ಹೇಳ್ತಾರೆ. ಯಾಕಂದ್ರೆ ಶಿವನ್ ದೇವರಿಗೆ ಆಕಾರ ಇಲ್ಲ. ನಾವು ಯಾವ ಆಕಾರದಲ್ಲಿ ಅವನನ್ನು ಭಜಿಸ್ತೇವೆ, ಅವನನ್ನು ಪ್ರಾರ್ಥಿಸ್ತೇವೆ, ಅದೇ ರೂಪವಾಗಿ ನಮಗೆ ಕಾಣ್ತಾನೆ ಅನ್ನುವಂಥ ವಿಚಾರವನ್ನು ಇಲ್ಲಿ ಕುವೆಂಪು ಒಪ್ತಿದ್ದ. ಯಾಕಂದ್ರೆ ಮತ್ತು ಕುವೆಂಪುರವರು ಯಾವ ಸಹಜವಾಗಿ ಯಾರೊಂದಿಗೂ ಬೆರಿತಾ ಇರಲಿಲ್ಲ, ಏಕಾಂಗಿಯಾಗಿರ್ತಿದ್ದ, ತನ್ನಲ್ಲಿ ತಾನು ಏನೋ ವಿಚಾರ ಮಾಡ್ಕೋತ ಇರ್ತಿದ್ದ. ಅದಕ್ಕೆ ಜ್ಞಾನವೇ ಪ್ರಧಾನ. ಅದಕ್ಕೆ ಆತ್ಮಶ್ರೀ, ಶ್ರೀ ಅಂದ್ರೆ ಸಂಪತ್ತು, ಹೌದಾ? ಆತ್ಮಶ್ರೀಯನ್ನು ಗಳಿಸಿಕೊಂಡಂಥ ವ್ಯಕ್ತಿ. ಆತ್ಮ ಅಂದ್ರೆ ತನ್ನ ವಿಚಾರ, ತನ್ನ ಭಾವ, ತನ್ನ ಜ್ಞಾನವನ್ನು. ಅದಕ್ಕೆ ನಿರಂಕುಶಮತಿ. ಅದಕ್ಕೆ ಹೇಳ್ತಾನೆ ಕವಿಗೆ ಅರಸು ಗಿರಸುಗಳ ಒಂದು ಯಾವುದೇ ಒಂದು ಹೇಳ್ತಾನೆ, ಯಾವ ಅರಸು ತನಕ ಒಳಗಾಗಿಲ್ಲ, ಅಂಜಿಕಿಲ್ಲ, ಬಿಡೇ ಇಲ್ಲ, ಭಾರಿಲ್ಲ, ನಾವು ತಿಳಿದದ್ದೇ ಹೇಳೋರು ಅನ್ನುವಂಥ ವಿಚಾರವನ್ನು ಕುವೆಂಪುರವರು ಹೇಳಿದರು. ಅದಕ್ಕೆ ಇನ್ನು ಒಮ್ಮೆ ಏನಾಯಿತು ಅಂತಂದ್ರೆ ಕರ್ನಾಟಕ ಈಗ ಹೀಗೆ ಕುವೆಂಪುರವರ ಕುರಿತು ನೀವೆಲ್ಲ ಈಗ 10 ವರ್ಷಗಳಿಂದ ಓದ್ಕೊಂಡಿದ್ದೀರಿ. ಕುವೆಂಪು ಕನ್ನಡದ ಒಂದು ಅನರ್ಘ್ಯ ರತ್ನ, ಮರೆಯಲಾರದ ಮಾಣಿಕ್ಯ ಅನ್ನುವಂಥ ವಿಚಾರವನ್ನು ಹೇಳಿಬಿಟ್ಟು ಇಲ್ಲಿ ಡಿಸೆಂಬರ್ 29 ಕುವೆಂಪುರವರ ಒಂದು ಜನ್ಮ ದಿನಾಚರಣೆ. ಇವತ್ತ ಈ ಅಖಂಡ ಕರ್ನಾಟಕ ಎನ್ನುವಂಥ ಒಂದು ಪದ್ಯವನ್ನು ನಾವು ಅಧ್ಯಯನಿಸುವುದು ಭಾಳ ಒಳ್ಳೆಯ ವಿಚಾರ ಅಂತ ಹೇಳ್ಕ್ಯಾರ ಕುವೆಂಪುರವರ. ಇನ್ನು ಅಖಂಡ ಕರ್ನಾಟಕ ಒಂದು ಕಾವ್ಯವನ್ನು ಯಾಕೆ ಬರೆದ್ರು ಅನ್ನುವಂಥ ಕುವೆಂಪುರವರ ಹೇಳೋದೊಂದು ಮಾಡೋದೊಂದು ಮಾಡ್ತಿರ್ಕಿಲ್ಲ ಅವರು, ಹೌದಾ? ಒಮ್ಮೆ ಕುವೆಂಪುರವರನ್ನು ಒಂದು ಸಮಾರಂಭಕ್ಕೆ ಒಬ್ಬರು ಕರ್ಯಾಕೆ ಹೋಗಿದ್ರು. ಅವಾಗ ಏನಂದ್ರಂತ, ಯಾವ ಫಂಕ್ಷನ್ ಅಂತ ಕೇಳಿದರು. ಶಾಲೆ ಕಾಲೇಜುಗಳಲ್ಲಿ ಗಣಪತಿ ಕುಂಡ್ರಸ್ತಾರೆ ನೋಡ್ರಿ, ಹಂಗೆ ಗಣಪತಿ ಕುಂಡ್ಸಾಕ ಹೋದಾಗ ಗಣಪತಿ ಇಟ್ಟಿದ್ದೇವೆ, ಮತ್ತು ಅವಾಗ ಬಂದು ನೀವು ಅಟ್ ಮಾತಾಡ್ಬೇಕು ಅಂತ ಹೇಳ್ಕ್ಯಾರ. ಅವಾಗ ಕುವೆಂಪು ಹೇಳಿದಂತ ಏನಂತ, ಅವ ವಿದ್ಯಾಧಿ ದೇವತೆ ಗಣಪತಿ, ಅವನ ಮುಂದೆ ನಾ ಏನು ಮಾತಾಡಲಿ, ಹೋಗಿ ನಡ್ರಿ ಮತ್ತೊಂದು ಕೆಲಸ ಮಾಡೋಗ್ರಿ, ಅದಕ್ಕೆ ಹಿಂಗೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾರೆ ಹುಡುಗರಿಗೆ ಅಭ್ಯಾಸ ಉಳೋರು ಅಂತ ಹೇಳ್ಕಾರ ಕಳಿಸ್ಬಿಟ್ಟಂತ. ಇಂಥ ಒಬ್ಬ ವ್ಯಕ್ತಿ, ಹೌದಾ? ಅದಕ್ಕೆ ವಿದ್ಯಾಧಿ ದೇವತೆ ನಾವು ಗಣಪತಿಯನ್ನು ಆರಾಧಿಸ್ತೇವೆ, ಅವನ ಮುಂದೆ ನಾ ಏನು ಮಾತಾಡಲಿ ಅಂತ ಹಿಂಗೇಳಿ ಹೇಳಿದಂಥ ಹೇಳಿ ಕಳಿಸಂಥ ಒಬ್ಬ ವ್ಯಕ್ತಿ. ಯಾಕಂದ್ರೆ ಸಭೆ ಸಮಾರಂಭಕ್ಕೆ ಪ್ರಶಸ್ತಿ ಪುರಸ್ಕಾರಕ್ಕೆ ಆಸೆ ಪಟ್ಟ ಇವ ಹೋದವಲ್ಲ, ಹೌದಿಲ್ರಿ? ಇವ ಕವಿ ಅಗ್ನಿಮುಖಿ ಪ್ರಳಯಶಿಖಿ ಅಂತ ಹೇಳ್ಕಾರ ಹೇಳಿದಂಥ ಒಬ್ಬ ವಿಚಾರವಾದಿ ಅನ್ನುವಂಥ ಮಾತನ್ನು ನಾವು ನೋಡ್ತೇವೆ. ಅದಕ್ಕೆ ಏನಾಯಿತು, ಒಮ್ಮೆ ಒಂದು ಸಭೆ ನಡೆದಿತ್ತು. ಕರ್ನಾಟಕ ಏಕೀಕರಣ ಕುರಿತು ಒಬ್ಬ ಸಚಿವರು ಹೇಳಿದಾಗ ಅವಾಗ ಸಿಟ್ಟು ಬಂತು. ಯಾಕಂದ್ರೆ ಈ ನೋಡ್ರಿ, ಸಚಿವರು ಈ ಶಾಸಕರು ಏನು ಮಾಡ್ತಾರೆ, ರಾಜಕಾರಣಿಗಳು ಇಲೆಕ್ಷನ್ ಬಂದಾಗ ಎಲ್ಲ ಹೇಳ್ತಾರೆ, ಆಮೇಲೆ ಆರಿಸಿ ಹೋದಿಂದ ಏನೂ ಕೆಲಸ ಮಾಡೋದಿಲ್ಲ. ಯಾಕಂದ್ರೆ ಶಾಸಕರು ಇವತ್ತೇನು ಹೇಳ್ತಾರ ಅದನ್ನು ನಾವು ಪಾಲನೆ ಮಾಡ್ಬೇಕಂದ್ರೆ, ಶಾಸಕರಂದ್ರೇನು, ನಾ ಯಾರನ್ನೇ ಒಬ್ಬ ವ್ಯಕ್ತಿಯನ್ನು ಕುರಿತು ಹೇಳ್ತಾ ಇಲ್ಲ, ಸರ್ಕಾರ ಏನು ಹೇಳ್ತದ ಅದನ್ನು ನಾವು ಪಾಲನೆ ಮಾಡ್ಬೇಕು ಇವತ್ತು. ಈಗ ನೋಡ್ರಿ, ಕರೋನಾ ಐತಿ, ಶಾಲಾ ಕಾಲೇಜ್ ಬಂದ್ ಅಂದರು ಬಂದ್ ಅದು, ಹೌದಾ? ಮತ್ತು ಶುರು ಅಂತಾರು ಶುರು ಮಾಡ್ಬೇಕು ಅಷ್ಟೆ, ಹೌದಾ? ಹೀಗಾಗಿ ಇಲ್ಲಿ ಸರ್ಕಾರ ಶಾಸನಗಳನ್ನು ಕಾಯ್ದೆಗಳನ್ನು ಜಾರಿಗೆ ತರ್ತದೆ, ಹೌದಾ? ಅದನ್ನು ಪಾಲಿಸುವುದು ಅಷ್ಟೇ ನಮ್ಮ ಕೆಲಸ ಅನ್ನುವಂಥ ವಿಚಾರವನ್ನು ನಾವು ಇಲ್ಲಿ ಹೇಳಬೇಕು. ಅದಕ್ಕೆ ಒಬ್ಬರು ಶಾಸಕರು ಕುವೆಂಪುರ ಅಖಂಡ ಕರ್ನಾಟಕದ ಬಗ್ಗೆ ಧ್ವನಿ ಎತ್ತಿದಾಗ ಅದ ಸಭೆಯೊಳಗೆ ಅಲ್ಲಿ ಹೇಳಿದಂತಹ ಒಂದು ಪದ್ಯ ಏನಪ್ಪ ಅಂದ್ರೆ ಅಖಂಡ ಕರ್ನಾಟಕ. ನೋಡ್ರಿ, ಈಗ 7ನೇ ಪದ್ಯ ಅಖಂಡ ಕರ್ನಾಟಕ ಅನ್ನುವಂಥ ಪದ್ಯವನ್ನು ನಾವು ನೋಡ್ಬೇಕಾಗೈತಿ. ಇಲ್ಲಿ ಉದ್ಗಾರವಾಚಕ ಚಿಹ್ನೆ ಐತಿ, ಅಖಂಡ ಕರ್ನಾಟಕ ಒಂದಾಗ್ತತೇನು ಅನ್ನುವಂಗೆ. ಯಾಕೆ ನೋಡ್ರಿ, ಈಗ ಒಂದು ಉದಾಹರಣೆ ಹೇಳ್ತಾನೆ ನಿಮಗೆ. ಈಗ ಕಾವೇರಿ ನದಿ ನಮ್ದು ಅನ್ನೋದಕ್ಕೆ ಕವಿರಾಜ ಮಾರ್ಗಕಾರ ಕಾವೇರಿಯಿಂದ ಗೋದಾವರಿವರೆಗೆ ಇದ್ದಂಥ ನಾಡು ಕನ್ನಡ ನಾಡು ಅಂತ ಐತಿ, ಹೌದಾ? ಇದು ಕ್ರಿಸ್ತ ಶಕ ಸುಮಾರು 850 ರಚನೆಯಾದಂಥ ಕವಿರಾಜ ರಾಷ್ಟ್ರಕೂಟರ ಕಾಲದೊಳಗೆ ಕಾವೇರಿ ನದಿ ನಮ್ಮದು ಅನ್ನುವಂಥ ಒಂದು ಐತಿಹಾಸಿಕ ದಾಖಲೆ ಐತಿ. ಆದ್ರೆ ಇವತ್ತು ತಮಿಳುನಾಡಿನವರು ಕಾವೇರಿ ನದಿ ನಮ್ಮದು ಅಂತ ಹೇಳ್ಕಾರ ಕೋರ್ಟ್ ಮೆಟ್ಲ ಹೋಗಿದಾರ. ಆದ್ರೆ ನಮಗೆ ಭಾಳ ಆಧಾರಗಳದಾವ. ಕರ್ನಾಟಕದ ಎಷ್ಟೋ ಪ್ರದೇಶಗಳು ಇವತ್ತು ನೆರೆ ರಾಜ್ಯಗಳಾದಂತಹ ಮಹಾರಾಷ್ಟ್ರಕ್ಕೆ, ತಮಿಳುನಾಡಿಗೆ, ಆಂಧ್ರ ಪ್ರದೇಶಕ್ಕೆ ಸೇರಿದಾವೆ. ಆದ್ರೆ ಅವೆಲ್ಲ ನಮ್ಮ ಅನ್ನೋದಕ್ಕೆ ನಮ್ಗೆ ಐತಿಹಾಸಿಕವಾಗಿ ದಾಖಲೆಗಳು ಅದಾವ, ಆದ್ರೆ ಕೇಳುವಂಥ ತಾಕತ್ತ ನಮ್ಮಲ್ಲಿಲ್ಲ. ಹೀಗಾಗಿ ಕನ್ನಡಿಗರು ನಾವು ಭಾಳ ಮೋಸಕ್ಕೊಳಗಾಗಿದ್ದೇವೆ, ನಮಗೆ ಭಾಳ ಮೋಸ ಆಗೈತಿ. ಯಾಕಂದ್ರೆ ಇವತ್ತು ಜತ್ತ, ಅಕ್ಕಲಕೋಟ, ಸೊಲ್ಲಾಪುರ ಮತ್ತು ಕಾಸರಗೋಡ, ಕೇರಳಕ್ಕೆ ಹೋದಂಥ ಒಂದು ಕಾಸರಗೋಡ, ಇವೆಲ್ಲ ನಮ್ಮ ಕನ್ನಡ ಪ್ರದೇಶಗಳು. ಆದ್ರೆ ಇವನ್ನ ಮೊದಲು ಇಲ್ಲೆಲ್ಲ ಇವನ್ನೆಲ್ಲ ನಾವು ಅಲ್ಲಿ ಹೋಗಿ ನೋಡಿದ್ರೆ ನಮ್ಮ ಕನ್ನಡಿಗರ ಅವಶೇಷಗಳು ಕನ್ನಡಿಗರಲ್ಲಿ ಇದ್ದದ್ದು ನಮಗೆ ಸಿಗ್ತಾವೆ. ಇರಲಿ, ಇಲ್ಲಿ ಏನಾಯಿತು ನೋಡ್ರಿ, ಅಖಂಡ ಕರ್ನಾಟಕ ಯಾವಾಗ ಆಕೈತಿ, ಯಾಕೆ ಹೇಳ್ತಾರಿಪ್ಪ ಅಂತ ರಾಜಕಾರಣಿಗೆ ಅಲ್ಲೇ ತಿರುಗಿ ಹೇಳಿದ ನೋಡ್ರಿ. ಯಾವುದೇ ಅಂಜಿಕಿಲ್ಲ, ಯಾವ ಮಂತ್ರಿದಾನ ಅವನ ವಿರುದ್ಧ ಮಾತಾಡಬಾರ್ದು ಅನ್ನುವಂಥ ಒಂದು ಬಿಡೇನೇ ಇಲ್ಲ, ನೇರವಾಗಿ ಹೇಳಿಬಿಟ್ಟ. ಅದಕ್ಕೆ ಏನಾಕೈತಿ ನಿಮ್ಮ ಕಡೆಯಿಂದ ಏನಾಕೈತಿ, ರಾಷ್ಟ್ರದ ಬದುಕಿನಲ್ಲಿ ರಾಜಕೀಯ ಅಧಿಕಾರ ಅಂತಿಮವಲ್ಲ, ಪ್ರಭುತ್ವ ನಾಡಿನ ಸಾಂಸ್ಕೃತಿಕ ಅಸ್ತಿತ್ವವನ್ನು ನಿರ್ಲಕ್ಷಿಸುತ್ತದೆ. ನೋಡ್ರಿ, ಪ್ರಭುತ್ವ ಅಂದ್ರೆ ಅಧಿಕಾರ, ಅಂದ್ರೆ MLA MP ಆಗೋದು ಅಥವಾ ಮಂತ್ರಿ ಆಗೋದು ಅಂತೇವಲ್ಲ ನಾವು. ಈ ರೀತಿಯಿಂದ ಇದೇನಾಕೈತಿ ನಾಡಿನ ಸಂಸ್ಕೃತಿಯನ್ನು. ಅದಕ್ಕೆ ಇದೇನು ಮಾಡ್ತೈತಿ, ಮೊದಲ ಇಲೆಕ್ಷನ್ ವೋಟ್ ಹಾಕೋ ಮಟ ಅಷ್ಟ ಇವಂಗ ಒಳ್ಳೆಯವ, ನ್ಯಾಯ, ಧರ್ಮ, ನೀತಿ, ನಮ್ಮದು ತಮ್ಮದು ಅನ್ನೋ ವಿಚಾರ ಮಾಡ್ತಾನೆ. ಆರಿಸಿ ಬಂದರು ಅಂದ್ರೆ ಮುಗಿದೋ ಹೋಯಿತು, ನಾಡನ್ನು ಉದ್ಧಾರ ಮಾಡೋಲ್ಲ, ಜನರನ್ನು ಉದ್ಧಾರ ಮಾಡೋಲ್ಲ, ತಾವ ಉದ್ಧಾರ ಆಕ್ಕಾರ. ಹೌದಿಲ್ರಿ? ತಾವ ಉದ್ಧಾರ ಆಕ್ಕಾರ. ಅದಕ್ಕೆ ಇಂಥವರಿಂದ ಯಾವಾಗ ಆಗ್ತತಿ ಕರ್ನಾಟಕದ ಅಭಿವೃದ್ಧಿ, ಕನ್ನಡ ಭಾಷೆಯ ಬೆಳವಣಿಗೆ ಅನ್ನುವಂಥ ವಿಚಾರ ಕುರಿತು ಇಲ್ಲಿ ಕುವೆಂಪುರವರಿಗೆ ಸಿಟ್ಟು ಬಂದು ಈ ಅಖಂಡ ಕರ್ನಾಟಕ ಹೆಂಗೆ ಯಾವಾಗ ಆಕ್ಕತಿ ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಅದಕ್ಕೆ ಪ್ರಜಾಪ್ರಭುತ್ವದ ಸಂದರ್ಭದಲ್ಲಿ ಸಾಂಸ್ಕೃತಿಕ ಆತ್ಮಚೈತನ್ಯ ಬಹುಮುಖ್ಯ. ನೋಡ್ರಿ, ಸಾಂಸ್ಕೃತಿಕ ಆತ್ಮಚೈತನ್ಯ ಶಕ್ತಿ, ಈ ಶಕ್ತಿ ಭಾಳ ಮುಖ್ಯವಾದಂಥದ್ದು. ಇದನ್ನು ನಾವು ಕಾಪಾಡ್ಕೊಳ್ಬೇಕು ಅನ್ನುವಂಥದ್ದು. ಅದಕ್ಕೆ ಪ್ರತಿಯೊಬ್ಬ ಕನ್ನಡಿಗನಲ್ಲೂ ಕನ್ನಡ ಕಾವ್ಯ ಪರಂಪರೆಯ ಸಂಪನ್ನತೆ ಸೂಕ್ಷ್ಮವಾಗಿ ಅಡಕವಾಗಿರುತ್ತದೆ. ಅದನ್ನು ನಾವು ಹೇಳ್ಬೇಕು. ನೋಡ್ರಿ, ಈಗ ಎಷ್ಟೋ ಮಂದಿ ಕನ್ನಡ ಬರ್ತೈತಿ ಇವತ್ತು, ಹೌದಿಲ್ರಿ? ಎಷ್ಟೋ ಮಂದಿ ಕನ್ನಡ ಬರ್ತೈತಿ, ನಾವು ಕನ್ನಡ ಮಾತಾಡೋದಿಲ್ಲ. ಕನ್ನಡ ಮಾತಾಡಿದ್ರೆ ನಮ್ಗೆ ಅಸಹ್ಯ ಆಕತಿ, ಹೌದಿಲ್ರಿ? ಇವತ್ತು ನೋಡಿರಿ, ಇಂಗ್ಲೀಷ್ ಮೀಡಿಯಮ್ ಕಲ್ತವ್ರು ಭಾಳ ಶಾಣ್ಯರು ಅನ್ನುವಂಥ ಒಂದು ಹುಚ್ಚು ಕಲ್ಪನೆ ನಮ್ಮಲ್ಲಿ ಐತಿ. ಅದಕ್ಕೆ ಇಂಥವೆಲ್ಲ ಕಲ್ಪನೆಗಳು, ಇಂಥವೆಲ್ಲ ವಿಚಾರಗಳು ಇವತ್ತು ಕನ್ನಡಕ್ಕೆ ಕುತ್ತನ್ನು ತಂದಿರಾತವ. ಇವತ್ತು ನೋಡ್ರಿ, ಇಲ್ಲಿ ಮೊದಲಿನ ಅಮೇರಿಕಾದ ಅಧ್ಯಕ್ಷ ಬರಾಕ್ ಒಬಾಮ, ಅವಂಗ ಅವ್ನ PA ಇರ್ತಾರಲ್ಲ, ಅವ್ನ PA ಆಗ್ಬೇಕಂದ್ರೆ 14 ಲಕ್ಷಣ ಹೇಳಿದಂತವ. ಆ 14 ಲಕ್ಷಣಗಳೊಳಗೆ ಒಂದು ಲಕ್ಷಣ ಏನಿತ್ತಂದ್ರೆ ನಾವು ಕನ್ನಡ ಮಾತಾಡ್ತಿರ್ಬೇಕು ಆ ವ್ಯಕ್ತಿ. ಯಾಕಂದ್ರೆ ಕನ್ನಡಿಗರು ಇವರು ಏನು ಅಂತಂದ್ರೆ ಇವರು ಒಳ್ಳೆಯವರು, ಹೌದು ಅನ್ನುವಂಥ ವಿಚಾರ ಇತ್ತು. ಇವರ ನಿಯತ್ತಿಗೆ ಕನ್ನಡ ಜನ ಹೆಸರುವಾಸಿಯಾಗಿದ್ದಾರ ಅನ್ನುವಂಥದ್ದು. ಇವತ್ತು ವಿದೇಶದವರು ಕನ್ನಡಕ್ಕೆ ಭಾಳ ಮಾರು ಹೋಗಿದ್ದಾರೆ. ವಿದೇಶದವರು ನಮ್ಮ SL Bhyrappa ಅನ್ನುವಂಥ ಒಬ್ಬ ಸಾಹಿತಿಯ ಬರೆದಂಥ ಪರ್ವ ಅನ್ನುವಂಥ ಒಂದು ಕಾದಂಬರಿ ಪುಸ್ತಕವನ್ನು ಇವತ್ತು ವಿದೇಶಿ ಭಾಷೆಗೆ ತರ್ಜುಮೆ ಮಾಡ್ಕೊಂಡಿದ್ದಾರೆ. ವಚನಗಳು ಬೇರೆ ಬೇರೆ ಭಾಷೆಗೆ ಅನುವಾದಗೊಂಡಿದ್ದಾವ. ಆದ್ರೆ ಜರ್ಮನದವ್ರು ನೋಡ್ರಿ, ಫರ್ಡಿನಾಂಡ್ ಎಫ್ ಕಿಟಲ್ ಅನ್ನುವಂಥ ನಮ್ಮ ಕನ್ನಡ ಶಬ್ದಾರ್ಥ ಕೋಶವನ್ನು ಬರೆದಂಥವ. ಆ ವಿದೇಶಿಗರಿಗೆ ಕನ್ನಡದ ಶ್ರೀಮಂತಿಕೆ ಗೊತ್ತಾಗತೈತಿ, ಆದ್ರೆ ನಮ್ಮವರಿಗೆ ನಮ್ಮ ಶ್ರೀಮಂತಿಕೆ ಗೊತ್ತಾಗವತ್ತು. ಅದಕ್ಕೆ ಅಂತವಲ್ಲ, ಹಿತ್ತಲ ಗಿಡ ಮದ್ದಲ್ಲ ಅಂತೇಕಾರ, ಹಿತ್ತಲ ಗಿಡ ಮದ್ದಲ್ಲ ಅಂತೇಕಾರ. ಹಿಂಗೆ ವಿದೇಶಿದವರು ನಮ್ಮತನವನ್ನು, ಕನ್ನಡಿಗತನವನ್ನು, ಕನ್ನಡ ಸಂಸ್ಕೃತಿಯನ್ನು, ಕನ್ನಡ ಭಾಷೆಯನ್ನು, ಕನ್ನಡ ಶ್ರೀಮಂತಿಕೆಯನ್ನು ಅಧ್ಯಯನ ಮಾಡ್ತಾರೆ. ನಾವು ಅವರನ್ನು ಕಲಿತೇವೆ, ಹೌದಾ? ಹೀಗಾಗಿ ಇದು ಎಲ್ಲಿ ಮಠ ಕನ್ನಡಿಗರು ಕನ್ನಡವನ್ನು ಪ್ರೀತಿಸುವ, ಕನ್ನಡವನ್ನು ಮಾತನಾಡುವ, ಕನ್ನಡವನ್ನು ಕಲಿಯುವ ಒಂದು ಗಟ್ಟಿ ನಿರ್ಧಾರವನ್ನು ಮಾಡುವುದಿಲ್ಲವೋ ಅಲ್ಲಿಯವರೆಗೆ ಕನ್ನಡ ಕರ್ನಾಟಕ ಅಭಿವೃದ್ಧಿ ಆಗಲಾರದು. ಅದಕ್ಕೆ ಇಲ್ಲಿ ಹೇಳ್ತಾನೆ, ಅಖಂಡ ಅಂದ್ರೆ ಒಂದು ಏಕ, ಅಖಂಡ ಖಂಡ ತುಂಡು ಅಂತವಲ್ಲ, ಪೀಸ್ ಪೀಸ್, ಖಂಡ ಖಂಡ ಅಂದ್ರೆ ಪೀಸ್ ಪೀಸ್, ತುಂಡು ತುಂಡು ಮಾಡೋದು. ಅಖಂಡ ಅಂದ್ರೆ ಒಂದು ಏಕವಾಗಿರೋದು, ಒಂದಾಗಿರೋದು. ಯಾವಾಗ ಅಖಂಡ ಕರ್ನಾಟಕ ಆಕತಿ? ಈಗ ಒಂದು ಉದಾಹರಣೆ ತಗೊಳ್ರಿ, ಈಗ ಬೆಳಗಾವಿ ನಮ್ಮ ಕರ್ನಾಟಕದ, ಹೌದಿಲ್ರಿ? ವೇಣುಗ್ರಾಮ ಅಂತ ಕರಿತಿದ್ರು ಬೆಳಗಾವಿ ಮೊದಲ ಹೆಸರೇನು? ವೇಣುಗ್ರಾಮ ಅಂತಿತ್ತು. ಆದ್ರೆ ಈಗ ಮಹಾರಾಷ್ಟ್ರದವರು ಬೆಳಗಾವಿ ನಮ್ದು ಅಂತಾರೆ, ಹಂಚಾ ಬೆಳಗಾವಿ ಅಂತ ಅಂತಾರೆ ಅವ್ರು, ಹೌದಿಲ್ರಿ? ಇದಕ್ಕೆಲ್ಲ ಪುಸಲತ್ ಕೊಟ್ಟವ್ರು ಯಾರು? ನಾವು, ಹೌದಿಲ್ರಿ? ಹಿಂಗೆ ಆಮೇಲೆ ಈ ಕರ್ನಾಟಕವನ್ನು ಬೆಳಗಾವಿ ಜಿಲ್ಲಾ ವಿಭಜನೆ ಮಾಡಬೇಕು, ಗೋಕಾಕ್ ಜಿಲ್ಲಾ ಮಾಡಬೇಕು, ಬೈಲಹೊಂಗಲ ಜಿಲ್ಲಾ ಮಾಡಬೇಕು, ಇವೆಲ್ಲ ಹಿಂಗೆ ಆಗೋದ್ರಿಂದ ಏನಾಗೈತಿ? ಕೇವಲ ರಾಜಕೀಯ ಹಿತಾಸಕ್ತಿ ರಾಜ್ಯವನ್ನು ಒಡೆದು ಬಿಟ್ರೆ, ಇದ್ದಂಥ ಒಂದು ರಾಜ್ಯವನ್ನು ಒಡೆದು ಬಿಟ್ರೆ ರಾಜ್ಯ ಗಟ್ಟಿ ಆಗುವುದಿಲ್ಲ. ಅದಕ್ಕೋಸ್ಕರವಾಗಿ ಕನ್ನಡಿಗರೆಲ್ಲರೂ ಒಂದಾಗಿ ಕನ್ನಡವನ್ನು, ಕರ್ನಾಟಕವನ್ನು ನಾವು ರಕ್ಷಿಸಬೇಕು ಅನ್ನುವಂಥ ಒಂದು ವಿಚಾರವನ್ನು ಪ್ರಸ್ತುತ ಈ ಕವನದಲ್ಲಿ ನಾವು ನೋಡೋಣ.